ಇವತ್ತಿನ ವಿಡಿಯೋಲಿ ಒಂದು ಚಾಪ ಕಾಗದದ ಹಿಸ್ಟ್ರಿನೇ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, 100% ವ್ಯಾಲಿಡ್ ಆಗಿರುತ್ತೆ ನೀವು ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ. Just we pay stamp duty charges only for this paper. ಈ ರೀತಿ rental agreement, lease agreement, GPA ಅಥವಾ ಇಂಡಿಮ್ನಿಟಿ ಬಾಂಡ್ಗಳಿಗೆ ಪ್ರೈಸ್ ಹೈಕ್ ಮಾಡ್ತಾ ಇದ್ರು ಅಂದರೆ, ಹೈಕ್ ಆಯಿತು ಅಂದರೆ ನಾವೆಲ್ಲ ಏನಾಗಬೇಕು?
ಈ ರೀತಿ
ಹೆಚ್ಚಿಗೆ ಅಮೌಂಟು ಮಾಡಿದಾರಲ್ಲ, ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ನಿಮಗೆ ಗೊತ್ತಿದೆಯಾ?
ಮೇಲೆ ನಿಮ್ಮ
ಓನರು ನಿಮ್ಮನ್ನ ಇಷ್ಟು ಅಡ್ವಾನ್ಸ್ ಕೊಟ್ಟಿದ್ದೆ, ಇಷ್ಟು ಅಮೌಂಟ್ ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇನ್ನೊಂದು ಏನಪ್ಪ ಮೇಜರ್ ಬದಲಾವಣೆ ಅಂದರೆ ಆರ್ಟಿಕಲ್ಲು ಹಾಕಿದ್ದಾರೆ. ಸೊ 1 ಇಯರ್ ಒಳಗಡೆನೆ ನಿಮ್ಮ ರೆಂಟಲ್ ಅಗ್ರಿಮೆಂಟ್ನ ರಿನ್ಯೂವಲ್ ಮಾಡ್ಕೊಬೇಕು ಅಂತ.
ಎಷ್ಟೋ ಜನ
ನನಗೆ ಗೊತ್ತೇ ಇಲ್ಲ 1 ಇಯರ್ ಒಳಗೇನೆ ಅಗ್ರಿಮೆಂಟ್ನ ರಿನ್ಯೂವಲ್ ಮಾಡ್ಕೊಬೇಕು ಅಂತ. ಏನಕ್ಕೆ ರೆಂಟಲ್ ಅಗ್ರಿಮೆಂಟು 11 ತಿಂಗಳಿಗೆ ಮಾತ್ರ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆಯಾ? ತಿಳಿಸೋಕ್ಕಿಂತ ಮುಂಚೆ ಒಂದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ನೋಡಿ. ಸೊ ಈ ಥರ ಒಂದು ಲೇಔಟ್ನ ಮಾಡಿದ್ದಾರೆ. ಸೊ ಈ ಲೇಔಟಲ್ಲಿ ಏನು ಮಿಸ್ಟೇಕ್ ಇದೆ, ಏನು ತಪ್ಪಿದೆ, ಈ ಥರ ಲೇಔಟ್ನ ಯಾಕೆ ಮಾಡಿದ್ದಾರೆ ಅಂತ ನಿಮ್ಗೇನಾದ್ರು ಅರ್ಥ ಆಯಿತು ಅಂದರೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಾಗಿ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಇದೆ. ನೀವು ಸೈಟ್ಗಳು ತಗೊಳ್ಳುವಾಗ ಈ ಥರದ್ದು ಇದೆಯಾ ಅನ್ನೋದನ್ನು ನಿಮಗೆ ಕೇಳ್ತಾ ಇರೋದು ನಾನು. ಸೊ ನಾನು ನಿಮ್ಮ ಕಮೆಂಟ್ಗಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ನು ಮೇಲೆ ನೀವು 20 ರೂಪಾಯಿದು, 50 ರೂಪಾಯಿದು, 100 ರೂಪಾಯಿದು ರೆಂಟಲ್ ಅಗ್ರಿಮೆಂಟು ಮಾಡ್ಸೋಕ್ಕಾಗೋದೇ ಇಲ್ಲ. ಈ ಸ್ಟ್ಯಾಂಪ್ ಪೇಪರು ಏನಕ್ಕೆ ಬಂತು, ನಮ್ಮ ರಾಜ್ಯದಲ್ಲಿ ಮಾತ್ರ ಮಾರ್ತಾವ್ರೆ ಅಂತ ನೀವು ಕೇಳಿದ್ರೆ, ನಮ್ಮ ದೇಶದಲ್ಲಿ 22 ರಾಜ್ಯಗಳಲ್ಲಿ ಈ ಸ್ಟ್ಯಾಂಪ್ ಪೇಪರ್ನ ಆನ್ಲೈನಲ್ಲಿ ನಮ್ಗೆ ಸಿಗ್ತಾ ಇದೆ. ಈ ಸ್ಟ್ಯಾಂಪ್ ಪೇಪರ್ ಬರೋಕ್ಕಿಂತ ಮುಂಚೆ ನಮಗೆ ಇದೇ ಥರದ ವ್ಯಾಲ್ಯೂ ಪೇಪರ್ಗಳು ಬ್ಯಾಂಕ್ಗಳಲ್ಲಿ ಕೊಡ್ತಾಯಿದ್ರು. ಅದಕ್ಕೆ ಕಿಲೋಮೀಟ್ರು ಗಟ್ಟಲೆ ಲೈನಲ್ಲೇ ನಿಲ್ಬೇಕಾಯ್ತು ನಾವು. ಸೊ ತಗೊಂಡಿರೋರ್ಗೆ ಗೊತ್ತಿರುತ್ತೆ ಬ್ಯಾಂಕ್. ಸೊ ಯಾವಾಗ ಈ ಚಾಪಾ ಕಾಗದಗಳು ಸ್ಟಾಪ್ ಆಗೋಯ್ತು, ಖಾಲಿ ಬಾಂಡ್ ಶೀಟ್ಗಳಲ್ಲಿ ಎಷ್ಟೋ ರಿಜಿಸ್ಟರ್ಗಳಾಗವೆ. ಸೊ ನೋಂದಣಿ ಹಾಗೂ ಮುದ್ರಣ ಇಲಾಖೆದು 2 ರುಪೀಸ್ ಪೇಪರ್ ಅಂತ ಬಿಡ್ತಾರೆ. ಸೊ ಬಿಡುವಾಗ ಅವರಿಗೂ ಹಾಗೂ ಕಾನೂನು ಸಂಘಗಳಲ್ಲಿ ಒಂದು ಕ್ಲ್ಯಾಶ್ ಆಯಿತು. ಕ್ಲ್ಯಾಶ್ ಆದಾಗ ನೋಂದಣಿ ಮುದ್ರಣ ಇಲಾಖೆದು ಏನಿದೆಯೋ ಅವ್ರದ್ದು ಒಂದು ಪೇಪರು, ಹಾಗೆ ಕಾನೂನು ಸಂಘಗಳಿಂದನೂ ಒಂದು ಪೇಪರ್ನ ಲಾಂಚ್ ಮಾಡಿದ್ದಾರೆ. ಸೊ ಈಗ ಪ್ರೆಸೆಂಟು ಇವೆರಡೇ ರನ್ ಆಗ್ತಾ ಇರೋದು. ಕಾನೂನು ಸಂಘಗಳಿಂದ ಏನು ಪೇಪರ್ ಬರುತ್ತೋ ಅದು 3 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿವರೆಗೂ ಇದೆ, depending upon the quality of thickness. ಆದಮೇಲೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಫ್ರ್ಯಾಂಕಿಂಗ್ ಅನ್ನೋದನ್ನು ಬಿಟ್ಟರು. ಈ ಫ್ರ್ಯಾಂಕಿಂಗಲ್ಲಿ 20 ರೂಪಾಯಿದು, 50 ರೂಪಾಯಿದು, 100 ರೂಪಾಯಿದು, 5,000ದವರೆಗೂ ಫ್ರ್ಯಾಂಕಿಂಗ್ ಮಾಡಿಸ್ಬೋದಾಯಿತು ಈ ಮುದ್ರಣ ಹಾಗೂ ನೋಂದಣ ಇಲಾಖೆಗಳಲ್ಲಿ ಬಿಡ್ತಾ ಇದ್ದ ಪೇಪರ್ಗೆ. ಸೊ ಇದಕ್ಕೂ ಚೂರು ಹಿಂದೆ ಹೋದ್ವಿ ಅಂದಾಗ ನಮಗೆ ಈ ಥರದ 5 ರೂಪಾಯಿದು, 10 ರೂಪಾಯಿದು, 20 ರೂಪಾಯಿದು, 100 ರೂಪಾಯಿದು, 5,000ದು, 20,000ದು, 50,000 ರೂಪಾಯಿದು ಚಾಪಾ ಕಾಗದಗಳು ಸಿಗ್ತಾ ಇತ್ತು. ಇದರಿಂದ ಒಬ್ಬ 30,000 ಕೋಟಿ ದುಡ್ಡು ಮಾಡ್ದ. ಸರ್ಕಾರ ಬೊಕ್ಕಸಕ್ಕೆ 30,000 ಕೋಟಿಗಿಂತ ಹೆಚ್ಚಿನ ದುಡ್ಡನ್ನ ಲಾಸ್ ಮಾಡ್ದ.
पैसा कमाया नहीं,
बनाया जाता है।
ಅವನು ಯಾರು ಅಂತ ನಿಮ್ಗೆ ಗೊತ್ತಿದೆಯಾ?
है अब्दुल करीम तेलगी।
ಏನು ಗುರು ಬಿಲ್ಡಪ್ ಕೊಡ್ತಾ ಇದೆಯಾ ಇವನಿಗೆ ಅಂತ ನೀವು ಅನ್ಕೊಬೋದು. ಸೊ ಇವನು ಒಬ್ಬನಿಂದ ನಮ್ಮ ರಾಜ್ಯಕ್ಕಾಗಲಿ ಮುಂಬೈಗಾಗಲಿ ಹಲವಾರು ಲಾಸ್ ಆಗಿದೆ ಈ ಚಾಪ ಕಾಗದಗಳಿಂದ. ನಮ್ಮ ರಿಜಿಸ್ಟ್ರೇಷನ್ಗಳಾಗುತ್ತಲ್ಲ ಪೇಪರ್ಗಳು, ಹಳೆ ಪೇಪರ್ಗಳಲ್ಲಿ ವ್ಯಾಲ್ಯೂಯೇಷನ್ ಇತ್ತು. ಇವತ್ತು ನಮ್ಮ ರಿಜಿಸ್ಟರ್ ಪೇಪರ್ಗಳು ಹೇಗಾಗುತ್ತಪ್ಪ ಅಂದರೆ, ಈ ನೋಂದಣಿ ಹಾಗೂ ಮುದ್ರಣ ಇಲಾಖೆಯಿಂದ ಪ್ರಿಂಟ್ ಆಗುತ್ತಲ್ಲ ಆ ಪೇಪರಲ್ಲೇ ರಿಜಿಸ್ಟರ್ ಆಗ್ತಾ ಇದೆ. Just we pay stamp duty charges only for this paper. So ನಾವು ಈ ಮೂರೇ ಮೂರು ರೂಪಾಯಿ ಇರುವ ನೋಂದಣಿ ಹಾಗೂ ಮುದ್ರಣ ಇಲಾಖೆಯಿಂದ ಪ್ರಿಂಟ್ ಆಗಿರುವ ಬಾಂಡ್ ಪೇಪರಲ್ಲಿ ನಮ್ಮ ಸ್ಟ್ಯಾಂಪ್ ಡ್ಯೂಟಿಗಳನ್ನ ನಾವು ಕಟ್ತಾ ಇದ್ದೀವಿ. ಆದರೆ ಅದರ ಬೆಲೆ ಇಷ್ಟೇನಾ? ಯಾಕಪ್ಪ ಇವತ್ತು ಇಷ್ಟು ಡೀಟೇಲಾಗಿ ತಿಳಿಸ್ತಾ ಇದ್ದೀನಿ ಅಂದರೆ, ಈ ಹಳೆಯ ಸ್ಟ್ಯಾಂಪ್ ಪೇಪರ್ಗಳನ್ನ ಮಾರಬೇಕು ಅಂದರೆ ಗೌರ್ಮೆಂಟಿಂದ ಒಂದು ಲೈಸೆನ್ಸ್ ಹೋಲ್ಡ್ರು ತೊಗೊಬೇಕಾಯಿತು, ಒಂದು ಲೈಸೆನ್ಸ್ನ ತೊಗೊಬೇಕಾಯಿತು. ಅವರೇ ಸ್ಟ್ಯಾಂಪ್ ವೆಂಡರ್ಗಳು. ಈ ಸ್ಟ್ಯಾಂಪ್ ಪೇಪರ್ಗಳನ್ನ ಮಾರಬೇಕು ಅಂದರೆ ಸ್ಟ್ಯಾಂಪ್ ವೆಂಡರ್ ಲೈಸೆನ್ಸ್ ತೊಗೊಬೇಕಾಯಿತು, ಅದರಲ್ಲೂ ಗ್ರೇಡ್ಗಳಿತ್ತು. ಇವತ್ತು ಆ ಥರ ಮಾರೋರು ಈ ರಾಜ್ಯದಲ್ಲಿ ಇಲ್ಲವೇ ಇಲ್ಲ, ಬೇರೆ ರಾಜ್ಯಗಳಲ್ಲಿ ಈಗಲೂ ಇದ್ದಾರೆ. ಈಗ ಹೊಸದಾಗಿ ಮಾಡಿರುವ ಈ ಸ್ಟ್ಯಾಂಪ್ ಪೇಪರ್ಗಳಲ್ಲಿ ಏನಪ್ಪ ನಮಗೆ ಇನ್ಫಾರ್ಮೇಷನ್ಗಳಿದೆ, ಏನಪ್ಪ ನಮಗೆ ರೈಟ್ಸ್ ಇದೆ, ರೆಂಟಲ್ ಅಗ್ರಿಮೆಂಟಲ್ಲಿ ಇರೋರಿಗೆ ಆರ್ಟಿಕಲ್ ಹಾಕ್ತಾ ಇದ್ದಾರೆ. ಸೊ ನೀವು ರೆಂಟಲ್ ಅಗ್ರಿಮೆಂಟ್ ಮಾಡಿಸ್ಬೇಕು ಅಂದಾಗ 11 ಮಂತ್ಸ್ ಒಳಗಡೆನೇ ಇರಬೇಕು. ಹಾಗೆ ನೀವು ಕೊಡ್ತೀರಲ್ಲ ಅಮೌಂಟು ನಿಮ್ಮ ಈ ಸ್ಟ್ಯಾಂಪ್ ಪೇಪರ್ಗಳಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರಲಿಲ್ಲ. ಇವಾಗ ಬರ್ತಾ ಇರುವ ಈ ಸ್ಟ್ಯಾಂಪ್ ಪೇಪರ್ಗಳಲ್ಲಿ ನಿಮ್ಮ ಅಮೌಂಟು ಅಂದರೆ ಅಡ್ವಾನ್ಸ್ ಅಮೌಂಟು ರಿಫ್ಲೆಕ್ಟ್ ಆಗುತ್ತೆ. ಅದಕ್ಕೆ ತಗಲುವ ಶುಲ್ಕನೇ ಈಗ ಬರುವ fees, stamp paper charges. So ನಾಳೆ ದಿನ ನಿಮ್ಮ ಓನರು ನೀವು ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಅಂತ ನೀವು ಏನು ಟೈಪ್ ಮಾಡಿರ್ತೀರಲ್ಲ ಅದರ ವ್ಯಾಲ್ಯೂನು ಪೇಪರಲ್ಲಿ ಇರುತ್ತೆ. ನಿಜವಾಗ್ಲೂ ಒಂದು ರೆಂಟಲ್ ಅಗ್ರಿಮೆಂಟ್ನ ಮಾಡಿಸ್ಬೇಕು ಅಂತ ಬಂದಿರೋರಿಗೆ, ವಾಸ ಮನೆಗೆ ಹೋಗೋರಿಗೆ ಯಾವುದೇ ಥರದ ಸಮಸ್ಯೆ ಇಲ್ಲ. ನೀವು ಕೊಡುವ ಬೆಲೆ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಡಮ್ಮಿ ಪೇಪರ್ಗಳು, ಡಮ್ಮಿ ಅಗ್ರಿಮೆಂಟ್ ಮಾಡೋರ್ಗೇ ಸಮಸ್ಯೆ, ಹೆಚ್ಚಿನ ಶುಲ್ಕಗಳನ್ನು ಕೊಡಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಬಾಡಿಗೆಗೆ ಹೋಗ್ತಿರಲ್ಲ ನೀವು ಮನೆಗೆ, ನಿಮ್ಮ ಅಡ್ವಾನ್ಸಿಗೆ ಇನ್ಮೇಲೆ ಈ ಸ್ಟ್ಯಾಂಪ್ ಪೇಪರು ವ್ಯಾಲ್ಯೂ ಕೊಟ್ಟೇ ಕೊಡುತ್ತೆ. ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರದ ಅವೇರ್ನೆಸ್ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾನೆ ಇರ್ತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಅವೇರ್ನೆಸ್ಸು ಮೂಡಿಸ್ಕೊತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.